ನಮಸ್ಕಾರ, ಬನ್ನಿ ಇವತ್ತು ನಾನು ಒಂದು ಉಪಯುಕ್ತವಾದಂಥ ಒಂದು ಟಿಪ್ನ ಹೇಳ್ಕೊಡ್ತಾ ಇದ್ದೀನಿ. ಉದ್ದವಾದ ಕೂದಲಿಗೆ ಒಂದು ಮನೆಯಲ್ಲೇ ಯಾವ ರೀತಿಯಾಗಿ ಎಣ್ಣೆನ ತಯಾರಿಸಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಶುದ್ಧವಾದ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಮಾಡೋಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಆಗುವಷ್ಟು ಮೆಂತ್ಯ ಬೀಜನ ತೊಗೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಚಿಕ್ಕ ಈರುಳ್ಳಿ. ಆಮೇಲೆ ಒಂದು ಗುಲಾಬಿ ಹೂವಿನ ಎಸಳುಗಳನ್ನು ನಾನು ಬಿಡಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದಿಷ್ಟು ಸಿಯಾ ಸೀಡ್ಸು ಶಿಯಾ ಸೀಡ್ಸ್ನ ತೊಗೊಂಡಿದ್ದೀನಿ, ಕಸ್ತೂರಿ ಬೀಜ ಅಂತೀವಲ್ವ ಅದು. ನಾನು ಒಂದು ಬಟ್ಲಾಗುವಷ್ಟು ಎಣ್ಣೆನ ಅಷ್ಟೇ ಮಾಡ್ಕೊಳ್ತಾ ಇರೋದೀಗ. ನಾನು ಹದಿನೈದು ದಿನಕ್ಕೆ ಆಗುವಷ್ಟು ಅಷ್ಟೇ ಮಾಡ್ಕೊಳ್ತೀನಿ, ಹೆಚ್ಚಿಗೆ ಮಾಡಿ ಇಟ್ಕೊಳ್ಳೋಂಗಿಲ್ಲ. ನೋಡಿ, ಈಗ ಒಂದು ಬಟ್ಲು ಎಣ್ಣೆನ ತೊಗೊಂಡಿದ್ನಲ್ವ, ಅದನ್ನು ಒಲೆ ಮೇಲೆ ಇಟ್ಟು ಅದನ್ನು ಚೆನ್ನಾಗಿ ಈಗ ಕಾಯೋಕ್ಕೆ ಇಡ್ತೀನಿ. ನೋಡಿ, ಎಣ್ಣೆ ಕಾಯ್ತಾ ಇದ್ದಂಗೆ ಈ ಎಲ್ಲವನ್ನು ನಾನು ಒಟ್ಟಿಗೆ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಅದನ್ನು ಚೆನ್ನಾಗಿ ಕುದಿಬೇಕದು. ಈರುಳ್ಳಿ, ಮೆಂತ್ಯ, ಸಿಯಾ ಸೀಡು, ಆಮೇಲೆ ಗುಲಾಬಿ ಎಸಳು ಇದೆಯಲ್ಲ, ಅದೆಲ್ಲನೂ ಚೆನ್ನಾಗಿ ಕಪ್ಪು ಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಈ ಹೇರ್ ಆಯಿಲು ತುಂಬ ಒಳ್ಳೆಯದು, ಹೇರ್ ಫಾಲ್ ಆಗಂಗಿಲ್ಲ, ಡ್ಯಾಂಡ್ರಫ್ ಆಗಂಗಿಲ್ಲ, ಒಳ್ಳೆ ಸೊಂಪಾಗಿ ಉದ್ದವಾದ ಕೂದಲು ಬೆಳೆಯುತ್ತೆ. ನಾನು ಇದೇ ರೀತಿಯಾಗಿ ಮನೆಯಲ್ಲೇ ಎಣ್ಣೆನ ತಯಾರು ಮಾಡ್ಕೊಂಡ್ಬಿಟ್ಟು ನಾನು ಹೇರ್ಗೆ ವಾರದಲ್ಲಿ ಒಂದೆರಡು ಸರಿ ನಾನು ಇದನ್ನೇ ಯೂಸ್ ಮಾಡೋದು. ಅದಕ್ಕಾಗಿ ಯಾರ್ಯಾರಿಗೂ ಡ್ಯಾಂಡ್ರಫ್ ಇದೆ, ಯಾರ್ಯಾರಿಗೆ ಜಾಸ್ತಿ ಹೇರ್ ಫಾಲ್ ಆಗಿದೆ, ಅವರು ಖಂಡಿತವಾಗ್ಲೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಯೂಸ್ ಮಾಡ್ಬೋದು. ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಆಮೇಲೆ ತಲೆಯಲ್ಲಿ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಪ್ಯಾಚಸ್ ಅಂದರೆ ಕೂದಲೆಲ್ಲ ಹೋಗ್ತಾ ಇರುತ್ತೆ, ಹಣೆ ಮುಂದ್ಗಡೆ ಎಲ್ಲ ಕೂದಲೆಲ್ಲ ಉದುರ್ತಿರತ್ತಲ್ವ, ಅದಕ್ಕೆ ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು ಇದು. ಈರುಳ್ಳಿ ತುಂಬ ಒಳ್ಳೆಯದು ಹೇರ್ಗೆ, ಹಾಗಾಗಿ ಈರುಳ್ಳಿನ ನಾನು ಬಳಸಿದ್ದು. ಮೆಂತ್ಯ ಕೂಡ ಅಷ್ಟೇ ಒಳ್ಳೆಯದು ಹೇರ್ ಹೇರಿನ ಒಂದು ಪೋಷಣೆಯನ್ನು ಮಾಡೋಕ್ಕೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕಪ್ಪು ಬಣ್ಣ ಬರೋ ತನಕ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಈಗ ನಾನು ಗ್ಯಾಸ್ ಆಫ್ ಮಾಡಿ ಅದರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಆರೋ ತನಕ ನಾನು ಬಿಡ್ತೀನಿ. ನೋಡಿ, ಎಣ್ಣೆ ಎಲ್ಲ ಆರ್ದಾದಮೇಲೆ ನಾನು ಪ್ಲೇಟ್ ತೆಗಿತೀನಿ. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಈಗ ನಾನು ಒಂದು ಚಾ ಸೋಸನ್ಗೆ ಏನೋ ತೊಗೊಂಡ್ಬಿಟ್ಟು ಎಣ್ಣೆನ ಸೋಸ್ಕೊಳ್ತೀನಿ. ನೋಡಿ, ಈಗ ನೋಡಿ ನೀಟಾಗಿ ಎಣ್ಣೆನ ಸೋಸ್ಕೊಂಡು ಇಟ್ಕೋಬೋದು. ನಾನು ಜಾಸ್ತಿ ಮಾಡಿ ಇಟ್ಕೊಳ್ಳೋಂಗಿಲ್ಲ, ಒಂದು ಬಟ್ಲಾಗುವಷ್ಟು ಒಂದು ಹದಿನೈದು ದಿನ ಆಗುತ್ತೆ ನನಗೆ. ಆ ರೀತಿ ಮಾಡಿ ಇಟ್ಕೊಂಡು ಇದೇ ರೀತಿಯಾಗಿ ನಾನು ಯೂಸ್ ಮಾಡೋದು. ಹೀಗಾಗಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ. ನಾನು ವಿಡಿಯೋದಲ್ಲಿ ನೀವು ಚೆಕ್ ಮಾಡಿದ್ರೆ ನನ್ನ ಹೇರ್ಸ್ನ ನೋಡ್ಬೋದು, ತುಂಬ ಉದ್ದವಾಗಿ ಚೆನ್ನಾಗಿ ಬೆಳೆಯುತ್ತೆ.
ನೋಡಿ, ಈ ರೀತಿಯಾಗಿ ಎಣ್ಣೆ ರೆಡಿ ಆಯಿತು. ನೀವು ವಾರದಲ್ಲಿ ಎರಡು ಬಾರಿ ಚೆನ್ನಾಗಿ ಮಸಾಜ್ನ ಮಾಡ್ಕೋಬೋದು, ಒಳ್ಳೆ ರಿಸಲ್ಟ್ ಕೊಡುತ್ತೆ, ನೀವೇ ಹೇಳ್ತೀರಾ. ಈ ಒಂದು ಟಿಪ್ಪು ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.